ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂಶ. ವೈರಾಗ್ಯ ಧರ್ಮಪೀಠೇಶಂ ವ್ಯಾಸಾದಿಮುನಿಮಾನಿತಂ ವೇದಾದಿಭಾಷ್ಯಕರ್ತಾರಂ ವೇದ ಸಿದ್ಧಾಂತ ಬೋಧಕಂ ಭೃಂಗಿ ಗೋತ್ರಾದಿನಾಥಂಚ ಶೃಂಗಿ ಪ್ರಮುಖ ಪೂಜಿತಂ ಏಕೋ ರಾಮಂ ಗುರುಂ ವಂದೇ ಕೇದಾರ ಕ್ಷೇತ್ರವಾಸಿನಂ. ಪ್ರಥಮತಃ ಹಿಮವತ್ಕೇದಾರ ವೈರಾಗ್ಯ ಪೀಠದ ಆದಿ ಜಗದ್ಗುರು ಏಕೋರಾಮಾರಾಧನೆಯನ್ನು ಮೊದಲು ಮಾಡಿಕೊಂಡು ಇಲ್ಲಿಯವರೆಗೆ ಆಗಿ ಹೋಗಿರ್ತಕ್ಕಂಥ ಸಮಸ್ತ ಗುರುವಂದಕ್ಕೆ ಅನಂತ ನಮಸ್ಕಾರ ಅರ್ಪಿಸಿ, ಇವತ್ತಿನ ದಿವಸ ಭಾರತದ ಒಂದು ಭಾಗವಾಗಿರ್ತಕ್ಕಂಥ ಕರ್ನಾಟಕದ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರದಲ್ಲಿ ವೀರಶೈವ ಲಿಂಗಾಯತ ಸಂಘಟನೆಯ ಕಾರ್ಯಾಲಯದಲ್ಲಿ ಮತ್ತು ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕಂಕನವಾಡೆಯವರು ಹಾಗೂ ಅವರ ಸದಸ್ಯರು ಹಾಗೂ ಇಲ್ಲಿ ಉಪಸ್ಥಿತರು ಪತ್ರಕಾರರು, ಸದ್ಭಕ್ತರು ಅಂತ. ಇದು ಏನಾಗ್ತದಪ್ಪ ಇವತ್ತಂದ್ರೆ, ಮರಾಠಿಯಲ್ಲಿ ಹೇಳ್ತಾ ಇದ್ದಾರೆ, ಸಹಜ ಪಳ್ಳೆ ದಂಡವತ್ ಘಡ್ಲೆ ಅಂತ. ಸಹಜ ಅವನು ಬಿದ್ದರೂ ಕೂಡ ಸಾಷ್ಟಾಂಗ ಆಯ್ತಂತ. ಆ ಕಂಕನವಾಡಿಯವರು ಸಹಜ ಬೇರೆ ಕಾರ್ಯಕ್ಕೆ ಬಂದಾಗ ಇಲ್ಲಿ ಕರ್ಕೊಂಬಂದಾರ ಅಂತ ಹೇಳಿ ಅದಕ್ಕೆ ಸಾಷ್ಟಾಂಗ ಮಾಡ್ತಾರೆ. ಅವರು ಮುಂದಾಳತ್ವದಲ್ಲಿ ಶಿವಮೊಗ್ಗದಲ್ಲಿ ಹೋದ ವರ್ಷ
ಬನ್ರಮ್ಮ ಬನ್ರಿ.
ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ವೀರಭದ್ರೇಶ್ವರದ ಸ್ಮರಣಾರ್ಥವಾಗಿ ಇದು ಸಂಘಟನೆ ಮಾಡ್ತಾರೆ. ವೀರಭದ್ರ ಅಂದರೆ ಯಾರು, ವೀರಭದ್ರಪ್ಪ ಅಂದ್ರೆ ಎಲ್ಲಿ ಉತ್ಪತ್ತಿಯಾಗಿದ್ದಾನೆ, ಅವನ ಶಕ್ತಿ ಏನಂತಂದ್ರೆ ಹಿಮಾಲಯದಲ್ಲಿ ಉತ್ಪತ್ತಿಯಾದ ಸ್ಥಾನ ಇದೆ. ವೀರಭದ್ರನ ಸ್ಥಾನ ಹಿಮಾಲಯದಲ್ಲಿ ಉತ್ಪತ್ತಿಯಾದ ಸ್ಥಾನ. ಹರಿದ್ವಾರ ಋಷಿಕೇಶದ ಮಧ್ಯದಲ್ಲಿ ಇವ್ರು ಯಾಕೆ ಕಂಕನ ವಾಡಿ ಅದ, ಅದು ಕನಕಲಿ ಅದ. ಅದು ಕಂಕಲಿಯ ಸ್ಥಾನದಲ್ಲಿ ನೀವು ಹೇಗೆ ಹೆದರ್ತಾ ಇದ್ದೀರ, ಆಗ ಅವಶೇಷಗಳು ಸಿಗ್ತಾ ಇದ್ದಾವೆ. ಅಲ್ಲಿ ಯಜ್ಞ ಮಾಡಿದ್ರು, ದಕ್ಷ ಬ್ರಹ್ಮನ ಯಜ್ಞ ಮಾಡಿದ್ದ. ಯಜ್ಞ ಮಾಡಿದಾಗ ಪಾರ್ವತಿ ಮತ್ತು ಪರಮೇಶ್ವರಿಗೆ ಕರೆದಿದ್ದಿಲ್ಲ. ಆದರೆ ಹೆಣ್ಮಕ್ಳಿಗೆ ಏನಂದ್ರೆ, ಏಯ್ ಮಾತಾಡಬೇಡ ಕುಂಕುಂಡು. ಹೆಣ್ಣು ಮಕ್ಳಿಗೆ ಏನಪ್ಪ ಅಂದ್ರೆ ತವ್ರ ಮನೆ ಶ್ರೇಷ್ಠ. ಪರಮಾತ್ಮ ನೀ ಬರಲಿಲ್ಲ ನಾನು ಹೋಗ್ತೀನಿ, ನನಗೆ ಸನ್ಮಾನ ಸಿಕ್ಕೇ ಸಿಗ್ತದ. ಪರಮಾತ್ಮ ಏನು ಹೇಳಿದ್ದಂದ್ರೆ, ಅಲ್ಲಿ ಹೋಗಬೇಡ, ಕರೀದಲ್ಲಿ ಎಲ್ಲಿ ಹೋಗ್ತಾರಲ್ಲ ಅಲ್ಲಿ ಅವಮಾನ ಇರ್ತದೆ, ಸನ್ಮಾನ ಇರಲ್ಲ ಅಂತ ಹೇಳಿದ್ದ. ಏನಂತ ತವ್ರ ಮನೆ ನನ್ನ ತಂದೆ ಹಂಗೆ ಮಾಡ್ತಾರನ್ನತಿ. ಈಕೆ ಹೋದಾಗ ಅಪಮಾನ ಮಾಡಿದ್ರು. ಸತಿ, ಪರಮೇಶ್ವರನ ಪ್ರಥಮ ಪತ್ನಿ ಸತಿ, ಅದು ಅವಮಾನ ಸಹನ ಆಗಲಾರ್ದೆ, ಅವರ ಪತಿಯಾಗಿರ್ತಕ್ಕಂಥ ಪರಮಾತ್ಮನಿಗೆ ಸಹನ ಆಗಲಾರ್ದೆ ಅಲ್ಲಿ ಏನಪ್ಪ ತಮ್ಮ ಆತ್ಮಾರ್ಪಣ ದೇಹಾರ್ಪಣ ಎರಡೂ ಮಾಡ್ಕೊಂಡ್ಬಿಟ್ರು. ಅಲ್ಲಿ ಮಾಡಿಕೊಂಡಾಗೆ ಆ ಅಗ್ನಿಕುಂಡದಿಂದ ಆ ಸಮಯದಲ್ಲಿ ಯಾರು ಹುಟ್ಟಿದ್ರಪ್ಪ ಅಂದರೆ ವೀರಭದ್ರನು ಹುಟ್ಟುತ್ತಾ ಇದ್ದಾನೆ, ಪರಮಾತ್ಮನ ಶಿಖದಿಂದ. ವೀರಭದ್ರನು ಹುಟ್ಟಿ ದುಷ್ಟ ಸಂಸ್ಕಾರವನ್ನು ಸಂಹಾರ ಮಾಡಿ, ಅದಕ್ಕೆ ಕೇದಾರದಲ್ಲಿ ಪೀಠ ಇದೆ. ಏನಪ್ಪ ಅಂದರೆ ನಾವು ಪಟ್ಟಾಭಿಷೇಕ ಮುಂಚೆ ವೀರಭದ್ರನ ಮೂರ್ತಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಶಪಥ ಮಾಡಬೇಕಾಗ್ತಾ ಇದೆ. ಏನಂತ ಶಪಥ ಮಾಡಿ, ಈ ಪಂಚಪೀಠದ ಪರಂಪರೆ ಏನಿದೆಯಲ್ಲ ಚಾಚು ತಪ್ಪದೆ ನಾವು ಮಾಡ್ತಾ ಇದ್ದೇವೆ. ಪ್ರಸಂಗವಂತ ಪ್ರಾಣ ಕೊಟ್ಟಾದರೂ ಸಹಿತ ಇದನ್ನು ನಾವು ಉಳಿಸ್ಕೋತಾ ಇದ್ದೇವೆ ಅಂತೇಳಿ ಪ್ರತಿಜ್ಞೆ ಮಾಡಬೇಕಾಗ್ತದೆ. ಅದಕ್ಕೆ ಕೇದಾರ ಜಗತ್ತು ಯಾವಾಗಲೂ ಪರಂಪರೆ ಮತ್ತು ವೀರಭದ್ರನ ಬಿಟ್ಟು ಇರುವುದಿಲ್ಲ ಅಂತ. ಯಾವ ದುನಿಯಾ ಜಗತ್ತು ಒತ್ತಟ್ಟೆ ಆಗಲಿ, ನಾವು ಒತ್ತಟ್ಟೆ ಆಗಲಿ, ನಮ್ಮ ಪರಂಪರೆ ವೀರಭದ್ರನ ಬಿಟ್ಟು ಇರುವುದಿಲ್ಲ ಅಂತ ಇದಕ್ಕೆ ಸಂಕಲ್ಪ ಇದೆ. ಅದಕ್ಕೆ ವೀರಶೈವ ಧರ್ಮದ ಮೂಲ ವೀರಭದ್ರನ ಸಂಕಲ್ಪವಾಗಿರ್ತಕ್ಕಂಥ ಕೇದಾರ ಪೀಠದಲ್ಲಿ ಅದನ್ನು ಸಂಕಲ್ಪ ಮಾಡಿ ನಾವು ಬರ್ತಾ ಇದ್ದೇವೆ. ಆನಂತರ ಸಂಚಾರ ಮಾಡಿದಾಗ ಇಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ಶಹರಗಳಲ್ಲಿ ವೀರಭದ್ರನ ದೇವಸ್ಥಾನವನ್ನು ಮಾಡಿ ಆ ಗುಗ್ಗುಳದ ಅಗ್ನಿಯನ್ನು ಮಾಡ್ತಾ ಇದ್ದಾರೆ. ಆ ಪರಂಪರೆ ಕುಲದೇವತೆಯಾಗಿ ವೀರಭದ್ರನನ್ನು ಎಲ್ಲರಿಗೂ ಕಾಪಾಡ್ತಿದ್ದಾನೆ. ಆ ಹೆಸರಿನಿಂದ ಧರ್ಮದ ಸಂಘಟನೆಯನ್ನು ಮಾಡ್ತಾ ಇದ್ದಾನೆ. ಮಾಡುವಾಗ ನಾ ರುದ್ರ ರುದ್ರಮರ್ಚೆ, ಮೊದಲು ತಾನು ಸ್ವಚ್ಛ ಆಗಬೇಕು, ಆನಂತರ ಇನ್ನೊಬ್ಬರು ಸ್ವಚ್ಛ ಮಾಡಬೇಕು. ಇನ್ನೊಬ್ಬರು ಸ್ವಚ್ಛ ಮಾಡ್ಲಿಕ್ಕೆ ಹೋದರೆ ತಾನು ಸ್ವಚ್ಛ ಇರಬೇಕು. ಏನಾಗಿತ್ತಂದ್ರೆ ರಾಮಕೃಷ್ಣ ಪರಮಹಂಸರಲ್ಲಿ ಒಂದು ಮಗು ತೊಗೊಂಡು ಒಬ್ಬ ಅಮ್ಮ ಬಂದಿದ್ಲು. ಇದು ನೋಡ್ರಿ ಹೊಟ್ಟೆ ನೋಸ್ತಾ ಇದೆ ಮಗು ಅಂತ. ಇಲ್ಲವ ಏನು ನೋಡಿದ್ರು 8 ದಿನ ಮ್ಯಾಗ ಹೇಳ್ತಾರೆ. 8 ದಿನ ಮ್ಯಾಗ ಬಂದರು. ಏನಂದ್ರೆ ಈ ಹುಡುಗಗೆ ಬೆಲ್ಲ ತಿನ್ನೋದು ಕೊಡಬೇಡ ಅಂತ ಹೇಳಿದ್ರು. ಬೆಲ್ಲದಿಂದ ಜಂತುಗಳಾಗಿದ್ದಾವೆ, ಬೆಲ್ಲ ತಿನ್ನೋದು ಕೊಡಬೇಡ ಅಂದರು. ಇದು ಅವತ್ತೇ ಹೇಳಬೇಕಾಗಿತ್ತು, ಗಪ್ ನಿಂದರು ಅಷ್ಟು. ಅವತ್ತೇ ನೀವು ಹೇಳಬೇಕಾಗಿತ್ತಲ್ಲ ಅಂದರು. ನಾ ಬೆಲ್ಲ ತಿಂತಿದ್ದೆ, 8 ದಿವಸ ಬೆಲ್ಲ ತಿನ್ನೋದು ಬಿಟ್ಟೀನಿ, ಅದಕ್ಕೆ ನಾ ಹೇಳಕ್ಕೆ ಅಧಿಕಾರಿ ಆದ. ಅದಕ್ಕೆ ಇವ್ರು ಲಿಂಗ ಇದ್ದಿದ್ದಿಲ್ಲ. ಇವ್ರಿಗೆ ಅಧ್ಯಕ್ಷರಾಗಿ ವೀರಶೈಲಿಂಗ ಅಂತ ಹೆಸರು ಹೇಳಿ ಲಿಂಗ ಇದ್ದಿದ್ದಿಲ್ಲ. ಎಲ್ಲಿ ಸಿಕ್ಕರಪ್ಪ ಅಂದ್ರೆ ಸ್ಟೇಜ್ ಬಗ್ಗೆ ಸಿಕ್ಕರು ಶಿವಮೊಗ್ಗದಾಗ ನಡೆಯತ್ತೇಳಿ ನಾವು ಅವ್ರು ಕಳಿಸ್ಕೊಟ್ಟೆವು. ಯಾಕಂದ್ರೆ ಮಂಗಲಸೂತ್ರ ಇಲ್ಲ ಸೌಭಾಗ್ಯ ಹೆಂಗೆ ಹೇಳಕ್ಕೆ ಸಿಗ್ತದೆ. ಅದಕ್ಕೆ ಇವತ್ತು ಲಿಂಗ ಹಾಕೊಂಡ್ರಂತ ಬಂದಿದ್ದು, ಇಲ್ಲ ಇನ್ನೂ ಬರ್ತಿದ್ದಿಲ್ಲ ಈಗ ಆಫೀಸಿಗೆ. ಯಾಕಂದ್ರೆ ಒಂದು ಪ್ರತೀಕ ಇದೆ. ಸೀಖರು ಅವರು ತಮ್ಮ ಪೇಟ ಬಿಟ್ಟರು ಪ್ರಧಾನಮಂತ್ರಿ ಆದರು, ಪೇಟ ಬಿಡೋದಿಲ್ಲ. ಹೆಣ್ಮಕ್ಳು ಅಲ್ಲಿ ಟೊಂಕದಲ್ಲಿ ಚಾಕು, ಒಂದು ಚಾಕು ಹಾಕೋದು ಬಿಡೋದಿಲ್ಲ. ಮತ್ತು ಇವರು ಲಿಂಗ ಯಾಕೆ ಬಿಡಬೇಕು, ಭಸ್ಮ ಯಾಕೆ ಬಿಡಬೇಕು? ಈಗ ಬಿ.ಡಿ. ಜತ್ತಿಯವರು ಮೊದಲು ಭಸ್ಮ ಪೂಜೆ ಮಾಡಿಕೊಂಡು ಉಪರಾಷ್ಟ್ರಪತಿ ಕಾರ್ಯವಹಿಸಿದ್ರು. ಇವರಿಗೇನು ದೊಡ್ಡ ಆತ್ಮವ್ಯಾಪಿ ಇದೆ. ಅದಕ್ಕೆ ಇನ್ನು ತೆಗೆದ್ರಪ್ಪ ಅಂದ್ರೆ ಮತ್ತೆ ನಾವು ಬರಲ್ಲ, ಇಟ್ಟರು ಬಂದು ಮತ್ತೆ ಎಲ್ಲರೂ ಕೆಲಸ.
ಅದಕ್ಕೆ ಇವರಿಗೆ ಆ ಪರಮಾತ್ಮನು, ಆ ಪಾರ್ವತಿಯು ಈ ಸಂಘಟನೆ ಬೆಳೆದು ಸಂಪೂರ್ಣವಾಗಿ ದೇಶದಲ್ಲಿರ್ತಕ್ಕಂಥ 5 ಕೋಟಿ ಜನ, 5 ಕೋಟಿ ಜನ ವೀರಶೈವ ಲಿಂಗಾಯತದಲ್ಲಿರ್ತಕ್ಕಂಥವರಿಗೆ ಈ ಸಂಘಟನೆ ವತಿಯಿಂದ ಒಳ್ಳೆಯ ಸದ್ಬುದ್ಧಿ ಬೆಳೀಲಿ, ಜಯಂತಿಗಳು ಬೆಳೀಲಿ ಮತ್ತು ಲಿಂಗಧಾರಣೆಯನ್ನು ಬೆಳೀಲಿ. ಲಿಂಗಧಾರಣೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಆಕಾಶ ಮಿಥ್ಯಾವರ್ಲಿಂಗಂ ಪೃಥಿವ್ಯಾಂ ತಸ್ಯ ಪೀಠಿಕಾ ನಕ್ಷತ್ರಂ ಪುಷ್ಪಮಾಲಿತ ಒಂದೇ ವಿಶ್ವಾತ್ಮಕಂ ಲಿಂಗ ಮಧ್ಯೆ ಜಗತ್ ಸರ್ವಂ. ಯಾಗ ಆಕಾಶ ಗೋಲಾಕಾರ ಇದೆ, ಪೃಥ್ವಿ ಆಧಾರ ಸ್ತಂಭ ಇದೆ, ನಕ್ಷತ್ರಗಳನ್ನು ಪುಷ್ಪಮಾಲೆಯಾಗಿ, ಅದಕ್ಕೆ ಒಂದು ಲಿಂಗದ ಪೂಜೆ ಮಾಡಿದ್ರೆ 33 ಕೋಟಿ ದೇವತೆಗಳ ಪೂಜೆ ಮಾಡಬೇಕಾಗ್ತಂತೇಳಿ ಆ ಲಿಂಗದಿಂದ ಪೂಜೆ ಮಾಡ್ತಾರೆ. ಇನ್ನು ರುದ್ರಾಕ್ಷಿ ಇಟ್ಕೋಬೇಕಾಗ್ತಾ ಇದೆ. ರುದ್ರ ಅಂದರೆ ಪರಮಾತ್ಮ, ಅಕ್ಷ ಅಂದರೆ ಕಣ್ಣು. ಆ ಪರಮಾತ್ಮನಿಂದ ಏನಾಗಿತ್ತಪ್ಪ ಅಂದ್ರೆ ನಿಪೇತುಸ್ತಸ್ಯ ಜಲಬಿಂದವಃ. ಅವನು ತ್ರಿಪುರಾಸುರ ಮಾಡಿ ಮೂರು ಲೋಕದ ಸಂಹಾರ ಮಾಡುವಾಗ, ತ್ರಿಪುರಾಸುರ ಸಂಹಾರ ಮಾಡುವಾಗ ಏಕಾಗ್ರ ಚಿತ್ತ ಆದಾಗ ಕಣ್ಣಿನಲ್ಲಿ ನೀರು ಕೆಳಗೆ ಬೀಳ್ತದೆ, ಮೂರು ಕಣ್ಣಿನಲ್ಲಿ. ಅವೇ ಬಿದ್ದಿದ ಕಣ್ಣಿನ ನೀರಿನೇ ರುದ್ರಾಕ್ಷಿ ಗಿಡಗಳಾದವು. ಅದಕ್ಕೆ ಅವತ್ತು ಹಿಡಿದ ಈ ಕಣ್ಣಿನ ಎಷ್ಟು, ಈ ಕಣ್ಣಿನ ಎಷ್ಟು, ಅವು ಸಾಕಷ್ಟಿವೆ. ಆದರೂ ಸಹಿತ ಒಬ್ಬರು ಒಂದು ರುದ್ರಾಕ್ಷಿ ಕೊರಳಲ್ಲಿ ಧಾರಣೆ ಮಾಡಿದ್ದಾದ್ರೆ ಅದಕ್ಕೆ ದೋಷ ಇಲ್ಲ, ಮಂತ್ಲಿ ದೋಷ ಇಲ್ಲ, ಜನನ ದೋಷ ಇಲ್ಲ, ಮರಣ ದೋಷ ಇಲ್ಲ. ಯಾವಾಗಲೂ ಲಿಂಗಧಾರಿ ಸದಾ ಶುಚಿ. ಲಿಂಗಧಾರಣ ಮಾಡ್ತಾರೆ ಶುಚಿ ಇರ್ತಾ ಇದ್ರೆ ಅದಕ್ಕೆ 5 ಸೂತಕಗಳೇ: ಜನನ ಸೂತಕ, ಮರಣ ಸೂತಕ, ಋತು ಸೂತಕ, ಜಾತಿ ಸೂತಕ, ಉಚ್ಚಿಷ್ಟ ಸೂತಕ. ಇವೆಲ್ಲವೂ ತಮಗೆ ವರ್ಜಿದೆ. ಲಿಂಗ ಯಾರು ಕೊಳ್ಳಗಿಲ್ಲ ಅವ್ರಿಗೆ ಲಾಗು ಆಗ್ತಾ ಇದ್ದಾವೆ. ಅದಕ್ಕೆ ಒಂದು ರುದ್ರಾಕ್ಷಿಯನ್ನು ಒಂದು ಕೊಳ್ಳಲ್ಲಿ ಇಟ್ಟರೆ ಏನಾಗ್ತದೆ ಅಂದ್ರೆ, ಗವಾಂ ಕೋಟಿ ಪ್ರಧಾನಸ್ಯ ಯತ್ ಫಲಂ ಭುವಿ ಲಭ್ಯತೆ ತತ್ಫಲಂತೆ ನಿತ್ಯಂ ರುದ್ರಾಕ್ಷ. 1 ಕೋಟಿ ಆಕಳುಗಳು ದಾನ ಮಾಡಿದ್ರೆ ಯಾವ ಪುಣ್ಯ ಸಿಗ್ತಾ ಇದೆ, ಒಂದು ರುದ್ರಾಕ್ಷ ಕೊಳ್ಳತೆ ಪ್ರತಿನಿತ್ಯ ಅವ್ರಿಗೆ ಪುಣ್ಯ ಸಿಗ್ತಾ ಇದೆ ಅಂತೇಳಿ ಒಂದು ರುದ್ರಾಕ್ಷ. ತ್ರಿಪುಂಡ್ರಾಂಕಿತ ಮಸ್ತಕೈ ಮಧ್ಯ ಬೆರಳುಗಳೆಲ್ಲ ನಾವು ಹಚ್ಕೊಂಡೇವಪ್ಪ ಅಂದ್ರೆ ಪರಮಾತ್ಮ, ವಿಷ್ಣು, ಬ್ರಹ್ಮ ಮೂರು ಶಕ್ತಿಗಳು ನಮ್ಮ ಶರೀರಕ್ಕೆ ಕೃಪೆ ಮಾಡ್ತಾ ಇದ್ದಾವೆ. ಅದಕ್ಕೋಸ್ಕರವಾಗಿ ಈ ಸಂಘಟನೆಯನ್ನು ಇವು ಮೂರು ವಸ್ತು ಬಿಟ್ಟು ನೀವು ಮಾಡಿದ್ರೆ ನಿಮಗೆ ನಿರರ್ಥಕ, ನಿರರ್ಥಕ ಅಂತ. ಯಾಕಂದ್ರೆ ಮದುಮಗನ ಬಿಟ್ಟು ಮದುವೆ ಮಾಡ್ದಂಗೆ ಆಗ್ತದೆ, ಆ ಮದುವೆ ಆಗೋ ಶಕ್ಯನೇ ಇಲ್ಲ. ಅದಕ್ಕೆ ಇವು ಮೂರು ಬಿಟ್ಟು ನೀವು ಎಟ್ಟೆ ಜಯಂತಿ ಆಚರಣೆ ಮಾಡಿರಿ, ನಿಮ್ಗೆ ಅದರ ಫಲಶ್ರುತಿ ಸಿಗೋದಿಲ್ಲ. ಅದಕ್ಕೆ ರುದ್ರಾಕ್ಷಿ ಒಂದು ಕೊಳ್ಳಾಗಿ ಇಟ್ಕೋರಿ, ಲಿಂಗ ಇಟ್ಕೋರಿ, ಭಸ್ಮ ಹಚ್ಕೋರಿ, ಅದು ಪ್ರಚಾರ ಪ್ರಸಾರ ಮಾಡ್ತಾಯಿರಿ, ಅದರ ಪ್ರಭಾವ ಇನ್ನೊಬ್ಬರ ಮೇಲೆ ಆಗ್ತಾಯಿದೆ. ಆ ಭಾರತ ದೇಶದಲ್ಲಿ ಈ ಸಂಘಟನೆ ಮಾಧ್ಯಮದಿಂದ ನಿಜವಾಗಿಯೂ ಕೂಡ ಹೌದಪ್ಪ ವೀರಶೈವ ಜಾಗೃತಃ, ಇದರ ಜಾಗೃತ ಆಗಿ ತಮ್ಮ ಧರ್ಮ ಕಾಪಾಡ್ತಾರೆ ಅಂತ ಹೇಳಿ ಆ ಪರಮಾತ್ಮನು ಕೇದಾರನಾಥನು, ಕೆ ಅಂದ್ರೆ ಸ್ವರ್ಗ, ದಾರ ಅಂದ್ರೆ ಬಾಗಿಲು, ಕೇದಾರನ ಸ್ವರ್ಗದ ಬಾಗಿಲಿರ್ತಕ್ಕಂಥ ಆಶೀರ್ವಾದ ನಿಮ್ಮೆಲ್ಲರಿಗೆ ಇರಲಿ, ಈ ಸಂಸ್ಥೆಗೆ ಇರಲಿ, ಕಾರ್ಯಾಲಯ ಬೆಳೀಲಿ. ಇದು ಬೆಂಗಳೂರು, ಇದು ರಾಜಧಾನಿಯಾಗಿದೆ. ಅದೇ ಮುಂದೆ ಒಂದು ದಿವಸ ಧರ್ಮ ರಾಜಧಾನಿಯಾಗಿ ಬೆಳಗಲಿ ಅಂತ ಹೇಳಿ.